ರಾಗವೋ ಅನುರಾಗವೋ.
ಯಾರಿವನು ಅಂತ ಒಂದು ಪಿಕ್ಚರ್ ಮಾಡಿದ್ವಿ. ಊಟಿನಲ್ಲಿ ಶೂಟಿಂಗ್ ಮಾಡ್ತಾ ಇದ್ವಿ. ಯಾರೋ ಒಂದಿಷ್ಟು ಜನ ಬಂದು ಪಾಪ ಗಲಾಟೆ ಮಾಡಿದ್ರು, ತಮಿಳು ವಿರೋಧಿ ಆಗಿದೆಯಾ ಹಾಗೆ ಅಂತ ಯಾರೋ ಒಂಚೂರು ಗಲಾಟೆ ಮಾಡಿ ಒಂದು ಇಬ್ಬರು ನಾಲ್ಕು ಜನಕ್ಕೆಲ್ಲ ಹೊಡೆದು ಪಡೆದು ಮಾಡಿಬಿಟ್ಟು ಹೊಟ್ಟೋದ್ರು. 93ರವರೆಗೂ ಹೆಚ್ಚು ಕಮ್ಮಿ 15 ವರ್ಷ ತಿರುಗೇ ನೋಡಲಿಲ್ಲ ನಾನು. ಆ ಲೆವೆಲಲ್ಲಿ ಬ್ಯುಸಿಯಾಗಿದ್ದೆ. ಪ್ರತಿದಿನ ಪೂಜೆ, ಸ್ಕ್ರಿಪ್ಟ್ ಪೂಜೆ ಫಸ್ಟು, ರೆಕಾರ್ಡಿಂಗ್ ಪೂಜೆ, ಎಡಿಟಿಂಗ್ ಪೂಜೆ, ಸೆನ್ಸಾರ್ ಪೂಜೆ, ಕ್ಯಾಮ್ರಾ ಪೂಜೆ, ಪೂಜೆಗಳೆಲ್ಲ ಹಬ್ಬಗಳಲ್ಲೇ. ಈ ನನ್ನ ಮಿಸಸ್ಸು ನೀವು ಯಾವುದು ಹಬ್ಬನೂ ಇಲ್ಲ ಎಂಥದ್ದು ಇಲ್ಲ ಹಾಗೆ ಹೀಗೆ. ಸುಮಾರು ಜನ ಪ್ರೊಡ್ಯೂಸರ್ ಹತ್ರ ನಾವು ದುಡ್ಡು ಕೇಳಿಲ್ಲ, ಸಂಬಳ ಕೊಡಿ ಅಂತ. ಒಂದ್ಸರಿ ಪಿಕ್ಚರ್ ನನ್ನ ಮಿಸಸ್ ಕರ್ಕೊಂಡು ಹೋಗಿದ್ದೆ. ಗೋವಿಂದಣ್ಣ ಏನು ಮಾಡಿದ್ರೆ ಅವಳ ಕೈಲಿ ಚೆಕ್ ಕೊಟ್ಬಿಟ್ಟಿದ್ದಾರೆ. ಏನಮ್ಮ ನಿಮ್ಮ ಯಜಮಾನ್ರಿಗೆ ದುಡ್ಡು ಬೇಡ ಅಂತ. ಅವಳು ಬಂದು, ಏನ್ರಿ ಕೆಲಸ ಮಾಡಿ ದುಡ್ಡು ಇಸ್ಕೊಳ್ಳಲ್ವಾ, ಏನು ಅಷ್ಟೊಂದು ಕೊಳಿತಾ ಇದೆಯಾ ನಿಮ್ಮ ಹತ್ರ ಅಂದರೆ ಎಲ್ಲರೂ ಪ್ರಾಂಪ್ಟು ಅಲ್ಲ, ಅವ್ರ ದುಡ್ಡು ಅಂದ್ಮೇಲೆ ಅವ್ನು ಕೊಡೋದು ಅಷ್ಟೇ. ಸೆನ್ಸಾರ್ ಆಯ್ತು ಅಂದ್ರೆ ಮುಗೀತು. ನಾವು ಕೇಳಿಲ್ಲ, ಕೊಡಿ ದುಡ್ಡು ಅಂತ ಕೇಳಿಲ್ಲ. ಅಣ್ಣ ಅವ್ರದ್ದು ಏನಂದ್ರೆ ಸಮಾಚಾರ, ಎಲ್ಲರೂ ಹೊಟ್ಟೆ ತುಂಬಿರ್ಬೇಕು, ಎಲ್ಲರೂ ಸಂತೋಷವಾಗಿರ್ಬೇಕು. ಆ ಕ್ಯಾರೆಕ್ಟರ್ ಎಲ್ರಿಗೂ ಬರಲ್ಲ. ಅಣ್ಣ ಹೇಳ್ಬಿಟ್ರು, ಯೋಗ್ಯತೆಗೆ ತಕ್ಕ ಸಂಬಳ, ಎಲ್ಲರೂ ಹೊಟ್ಟೆ ಒಂದೇ, ಊಟ ತಿಂಡಿ ಎಲ್ರಿಗೂ ಒಂದೇ ಇರಬೇಕು ಅಂತ ಹೇಳಿ ಅಡುಗೆ ಮಾಡಿಸ್ಬಿಡೋರು. ಬಟ್ ಒಂದೇನಂದ್ರೆ ಅಣ್ಣ ಅವರು ಯಾರನ್ನು ಏಕೋಬಾರ ವಚನದಲ್ಲಿ ಮಾತಾಡಲ್ಲ.
ಆಕಾಶದೇ ಹಾರಾಡುವ ಆನಂದದೇ ತೇಲಾಡುವ.
ಸುಮಾರು ರೀ ರೆಕಾರ್ಡಿಂಗ್ ಅಂತ ಬರೆಯೋದು, ನಾನು ಅದನ್ನು ಚೇಂಜ್ ಮಾಡುವೆ, ವಸ್ತ್ರ ವಿನ್ಯಾಸ ಅಂತ ಮಾಡುವೆ. ನಮಗೆ ಸ್ವಲ್ಪ ಕನ್ನಡದ ಮೇಲೆ ಪ್ರೀತಿ, ಅದರಿಂದ ಏನು ಮಾಡುವೆ, ಸುಮಾರು ನಮ್ಮ ಕೈಲಿ ಸಾಧ್ಯವಾದಷ್ಟು ಬದಲಾಯಿಸುವೆ. ಹಳೆ ಪಿಕ್ಚರ್ಗಳು ಇವತ್ತು ರೀ ರೆಕಾರ್ಡಿಂಗ್ ಅಂತಲೇ ಇದೆ, ಸ್ಟುಡಿಯೋ ಅಂತಲೇ ಬರ್ದಿರ್ತಾರೆ, ಕೆಲವೆಲ್ಲ ಅದೇ ಥರ ಇರುತ್ತೆ. ನಮ್ಗೆ ಗೊತ್ತಿರೋದು, ನಾವು ಓದಿರೋ ಕನ್ನಡ, ನಮ್ಗೆ ಗೊತ್ತಿರೋ ಅಷ್ಟು ಕನ್ನಡನ ಮ್ಯಾಕ್ಸಿಮಮ್ ಎಷ್ಟು ಸಾಧ್ಯನೋ ಅಷ್ಟು ಮಾಡಿಸ್ದೆ. ಆ ಕನ್ನಡದ ವಿಚಾರ ಬಂದಾಗ ಇನ್ನೊಂದು ಹೇಳಬೇಕು, ಅಶ್ವಥ್ ಅವರು ತುಂಬ ಸ್ಟ್ರಿಕ್ಟ್. ಅಂದರೆ ಯಾರು ಸಾವಾಸಕ್ಕೆ ಬರಲ್ಲ, ಅವರಾಯಿತು ಅವ್ರ ಕೆಲಸ ಆಯಿತು, ಆ ಥರ ಸಮಾಜ, ಮ್ಯಾನ್ ಆಫ್ ಪ್ರಿನ್ಸಿಪಲ್. ಒಬ್ರು ಏನು ಮಾಡಿದ್ರು, ಕೃಷ್ಣಮೂರ್ತಿ ಅಂತ ಅವ್ರೇನು ಮಾಡಿದ್ರು, ಅಶ್ವಥ್ ಅವ್ರಿಗೆ ಸರ್ ಅಂತ ಪೇಪರ್ ಕೊಟ್ಟರು. ಆ ಪೇಪರಲ್ಲಿ ಅಶ್ವಥ್ ಅಂತಿತ್ತು, ತಾ ಕರೆದ್ರು, ಇದು ಅಶ್ವಥ್ ಚಿಕ್ಕ ತಾ ಬರಬಾರ್ದು, ಅಶ್ವಥ್, ಅಶ್ವಥ್ ನಾರಾಯಣ, ಅಶ್ವತ್ಥಾಮ ಎಲ್ಲದಕ್ಕೂ ದೊಡ್ಡ ತಾ ಬರಬೇಕು ಅಂದರು. ಇವರು ಅಷ್ಟೇ, ಅವ್ರು ಹೇಳ್ತಿತ್ತಿಲ್ಲ, ಅಷ್ಟು ಚಿಕ್ಕ ತಾ ಇಲ್ರಿ ದೊಡ್ಡ ತಾ ಬರಿಬೇಕು. ಇಲ್ಲ ಸರ್ ಹೀಗೂ ಬರಿಬೋದು ಅಂದರು. ಅದಕ್ಕೆ ಅವರು ಕ್ಲಾಸ್ ತೊಗೊಬಿಟ್ರು,
ಒಂದು ಕನ್ನಡ ಕ್ಲಾಸೇ.
ವಾ ಫಸ್ಟ್ ಕ್ಲಾಸ್. ಆಮೇಲೆ ಅಶ್ವಥ್ ಅವ್ರನ್ನ ಇನ್ನೊಂದು ಇಷ್ಟಪಡೋದೇನೆಂದರೆ, ಅವರು ಅಶ್ವಥ್ ಅವ್ರು ನೀವು ಒಂದ್ಸರಿ ಹೇಳಪ್ಪ ಅಂತಾರೆ, ಹೇಳ್ತಾರೆ. ಓದಿ ಹೇಳಬೇಕಾದ್ರೆ ಇದ್ರ ಹಿಂದಿನ ಸೀನ್ ಕೇಳ್ತಾರೆ, ಹಿಂದಿನ ಸೀನಲ್ಲಿ ಏನಾಗಿತ್ತು, ನಾನಿದ್ನ ಅದರಲ್ಲಿ. ಉದಾಹರಣೆಗೆ ಒಂದು ಇದಿತ್ತು ಆಚಾರಿ ಅಂತ, ಒಂದು ಹೆಣ್ಣು ಆರು ಕಣದಲ್ಲಿ ಅವರು ಅಕ್ಸಾಲಿಗರ ಆಚಾರಿ ಅಂತ ಕರೀತಾರೆ. ನಾನು ಕೇಳಿದೆ, ಹೇಳಿದ್ರು ಆಚಾರಿ ಅಂದರೆ ಯಾರಪ್ಪ, ನನಗೆ ಗೊತ್ತಿರೋ ಹಂಗೆ 3 ಜನ ಆಚಾರ್ಯ ಇದ್ದಾರೆ. ಹೌದು ಸರ್, ಒಂದು ಗುರುಗಳನ್ನ ಆಚಾರ್ಯರು ಆಚಾರ್ಯರು ಅಂತ ಹೇಳ್ತೀವಿ, ಎರಡನೇದು ಮಠದಲ್ಲಿ ಪೂಜೆ ಮಾಡೋರನ್ನ ಆಚಾರ್ಯ ತೀರ್ಥ ಕೊಡಿ ಅಂತ ಹೇಳ್ತೀವಿ, ಅಕ್ಸಾಲಿಂಗು ತಿರ್ತೀವಿ. ಇದ್ರಲ್ಲಿ ನಂದು ಯಾವುದಪ್ಪ ಕ್ಯಾರೆಕ್ಟ್ರು ಅಂದರು. ಇಲ್ಲ ಸರ್, ನೀವು ಇದ್ರಲ್ಲಿ ಅಕ್ಸಾಲಿಗ ಸರ್ ಅಂತ.
ಅಮ್ಮ ಬರ್ತೀವಮ್ಮ.
ಕರೆಕ್ಟಾಗಿ ಕೇಳ್ತಾರೆ ಅವರು. ಎಲ್ರಿಗೂ ಏನಂದರೆ ಕೆಲವರಿಗೆ ಹಿಂದಿಂದ ಮುಂದಿಂದ ಗೊತ್ತಿರಲ್ವಲ್ಲ, ಅವ್ರು ಎಡವಡಿಸ್ತಾರಷ್ಟೇ. ವಿಷಯ ಗೊತ್ತಿದ್ರೆ ಏನೂ ಇಲ್ಲ. ತುಂಬ ಒಳ್ಳೆ ನೈಸ್ ಜೆಂಟ್ಲ್ಮನ್.
ಪ್ರಿನ್ಸಿಪಲ್ ಅಂದ್ರೆ ಯಾವ ಥರ ಪ್ರಿನ್ಸಿಪಲ್?
ಹಾಗಲ್ಲ, ಯಾಕೆಂದರೆ ನೋಡಿ, ನಾನು ಯಾಕೆ ಹೇಳಿದೆ ಅಂದರೆ, ಒಂದ್ಸರಿ ದ್ವಾರಕಾ ಹೋಟ್ಲಲ್ಲಿ ಇಳ್ಕೊತಾಯಿದ್ರು ಮೆಜೆಸ್ಟಿಕ್ಕಲ್ಲಿ. ಅವ್ರ ಹತ್ರ, ಸರ್ ನಾಳೆ ಸಹ 7:30ಗೆ ಬರ್ತೀರಾ ಸರ್, ಆಗತ್ತಾ ಸರ್ ಅಂದು, ಕಾರ್ ಕಳ್ಸೋಣವಾ 7:30ಗೆ. ಯಾಕೆಂದರೆ ಮ್ಯಾನೇಜರ್ಗಳು ಕೂಡ ನಮ್ಮನ್ನು ಕೇಳೋರು, ಯಾಕೆಂದರೆ ಅಶ್ವಥ್ ಅವ್ರು ಕಾರ್ ಕಳಿಸ್ಬೇಕು ಅಂದರೆ ಎಷ್ಟು ಗಂಟೆಗೆ ಕಳಿಸ್ಬಿಡಪ್ಪ ನೀನೇನೆ ಅನ್ನೋರು. ಅಲ್ಲ, ಯಾಕೆಂದರೆ ಅಷ್ಟು ಕರೆಕ್ಟಾಗಿರೋರು, ಕರೆಕ್ಟಾಗಿರುತ್ತೆ, ಕರೆಕ್ಟಾಗಿ ಮಾತಾಡೋಕೆ ಏನು ತೊಂದರೆ. ನಾನು ಸರ್ 7:30ಗೆ ಕಳಿಸ್ಬಿಡಲ್ಲ ಸರ್, ಕಾರ್ ಕಳ್ಸೋಣ ಸರ್, ಒಂದು ನಿಮಿಷ ಇರಪ್ಪ, 6 ಗಂಟೆಗೆ ಹೇಳ್ತೀನಿ, 7:30 ಸಂಧ್ಯಾ ವಂದನೆ, ಕಾಫಿ ಪೇಪರು, 7:35 ಕಳಿಸ್ತೀಯಪ್ಪ? ಆಯಿತು ಸರ್, ಆಯಿತು ಸರ್.
ಹಂಗೆ 5 ನಿಮಿಷ
5 ನಿಮಿಷ ವ್ಯತ್ಯಾಸ. ಅಂದರೆ 7:35 ಕರೆಕ್ಟಾಗಿ ಕೆಳಗಡೆ ರಿಸೆಪ್ಷನಲ್ಲಿ ಹೇಳ್ತಾರೆ, ಕಾರಲ್ಲಿ ಬಂದರೆ ನನಗೆ ಫೋನ್ ಮಾಡಪ್ಪ, ಇಳಿದು ಬರ್ತೀನಿ ಅಂತ. ಅಷ್ಟು ಪರ್ಫೆಕ್ಟ್, ಅಷ್ಟು ಪರ್ಫೆಕ್ಟ್ ಅವರು.
ಹಂಗ ಕಾಲೇಜು 5 ನಿಮಿಷ.
ಅಲ್ಲ, ಅವರು 5 ನಿಮಿಷ ಅಂದರೆ 5 ನಿಮಿಷ ಕರೆಕ್ಟಾಗಿರ್ತಾರೆ. ಅವರ ರೂಮ್ಗೆ ಹೋದ್ವಿ, ಕಾಫಿ ಆಯಿತಾ ಪ್ರಕಾಶ್ ಅಂದರು. ಆಯಿತು ಸರ್. ಬಂದ ಹುಡುಗ, 2 ಕಾಫಿ ತೊಗೊಂಬಪ್ಪ ಅಂದರು. 2 ಕಾಫಿ, ಇಲ್ಲ ಸರ್ ಆಯಿತು. ಕುಡಿಯಪ್ಪ, ನಿಮ್ಮ ಮನೆಗೆ ಬಂದರೆ ನಾನು ಹಾಗೆ ಕಳಿಸ್ತೀಯಾ, ಕುಡಿ ಅಂದರು. ಕುಡಿದೆ. ನೋಡಪ್ಪ, ಈ ಒಂದು ಕಾಫಿನ ನಮ್ಮ ರೂಮ್ ಅಕೌಂಟ್ಗೆ ಹಾಕು, ಇನ್ನೊಂದನ್ನು ಕ್ಯಾಶ್ ತೊಗೊ ಅಂದರು. ನೀವು ಜಾಸ್ತಿ ದುಡ್ಡು ಕೊಟ್ಟರೆ ಅವ್ರು ಇಸ್ಕೊಳ್ಳಲ್ಲ. ನೀವು ಕೇಳಿದ್ದೀರ ಎಲ್ಲಾದ್ರೂ, ಅವ್ರು ನಿನ್ನ ಹತ್ರ ಇಸ್ಕೊಂಡು ಇನ್ಕಮ್ ಟ್ಯಾಕ್ಸ್ ಯಾಕಪ್ಪ ಕಟ್ಟಬೇಕು, ನಾನು ಇಷ್ಟೇ ಕೇಳಿ ನೋಡಿ, ಎಲ್ಲ ಯಾರನ್ನಾರು ಕೇಳಿ ನೋಡಿ, ಅವ್ರು ಜಾಸ್ತಿ ಇಸ್ಕೊಳ್ಳೋದಿಲ್ಲ.
ಹಾಂ, ಅಂದರೆ ಸಿನಿಮಾದವ್ರು ಜಾಸ್ತಿ ಕಾಸು.
ಅವ್ರ ಹತ್ರ ಯಾರು ಬಾರ್ಗೇನೇ ಮಾಡಲ್ಲ, ನಿಮ್ಮ ರೆಮ್ಯುನರೇಷನ್ನ ಬಾರ್ಗೇನೇ ಮಾಡಲ್ಲ ಯಾರುವೆ.
ಹಾಂ,
ಅಶ್ವಥ್ ಸರ್ನ ಗೊತ್ತಿಲ್ಲ ಸರ್, ಅವ್ರು ಜಾಸ್ತಿ ತೊಗೋತಿತ್ತಿಲ್ಲ, ನಮಗೇನೋ ಒಂದು 15,000 ತೊಗೊಳೋರೋ ಏನೋ ಗೊತ್ತಿಲ್ಲ.
ಎಷ್ಟಿತ್ತು ಅವ್ರ ರೆಮ್ಯುನರೇಷನ್?
ಅದು ಅವರು ಆ ಕ್ಯಾರೆಕ್ಟ್ರು ಸೀನ್ ಮೇಲೆ ಹೋಗುತ್ತೆ, ಅದು ನಮ್ಗೆ ಗೊತ್ತಿಲ್ಲ, ಅದು ಎಷ್ಟು ಡೇಟ್ ಮೇಲೆ ಇದ್ರ ಮೇಲೆ ಹೋಗುತ್ತೆ.
ಡೇಟ್ ಮೇಲೆ ಎಷ್ಟು ದಿನ ಎಲ್ಲದಕ್ಕೂ ಪ್ರಿನ್ಸಿಪಲ್ ಅಲ್ಲ, ಇವನು ಆನ್ ಸೆಟ್ಸ್ ಕೂಡ.
ಹಾಂ ಎಸ್, ಹೌದು, ಅವ್ರನ್ನ ತಪ್ಪು ಹುಡ್ಕಕ್ಕೆ ಸಾಧ್ಯ ಇಲ್ಲ. ಅಲ್ಲ, ಮನುಷ್ಯ ಅಂದಮೇಲೆ ನಡೆಯೋ ಎಡವುತ್ತಾನೆ, ತಪ್ಪಾಗತ್ತೆ ಒಂದೊಂದು ಟೈಮು. ಬಟ್ ಆದರೆ ನಾವು ನೋಡ್ದಂಗೆ ಅವರಿಂದ ನೀವು ಹೆಂಗೆ ಹೇಳ್ತಾರೋ ಹಾಗೆ ಆ ಥರ ಇದು ನಮಗಿಷ್ಟಪ್ಪ, ಬೇರೆಯವ್ರಿಗೆ ಗೊತ್ತಿಲ್ಲ. ನನಗಂತೂ ಅಶ್ವಥ್ ಅವರು, ಅಣ್ಣವರು ಅಂತ, ಅಣ್ಣವ್ರು ಬಿಡಿ ಪ್ರಪಂಚನೇ ಲೈಕ್ ಮಾಡೋದು, ಅದು ಬೇರೆ. ವಿಷ್ಣುವರ್ಧನ್ ಅಷ್ಟೇ.
ಹಾಂ, ಅವರೊಂದಿಲ್ಲ
ನಾನು ಬಳೆ ಹುಡುಗ ವರ್ಕ್ ಮಾಡಿದ್ದೀನಲ್ಲ, ಬಳೆ ಹುಡುಗ ಏನಿಲ್ಲ ನಮಗೆ, ನಾವು ಜಾಸ್ತಿ ಏನು ಮಾತಾಡ್ಸೋಕ್ಕೂ, ನಾನಾಯಿತು ನನ್ನ ಕೆಲಸ ಆಯಿತು ಆ ಥರದಲ್ಲೇ ಇದ್ದನು.
ಒಳ್ಳೆ ಹುಡುಗ. ಹೆಂಗೆ ಅವರು
ಬಟ್ ನಾ ಯಾವ ಇದು ಇಲ್ಲ, ಆರಾಮಾಗಿ ಬರೋರು, ಏನು ಪ್ರಕಾಶ್ ಚೆನ್ನಾಗಿದ್ರ ಅಂದರು, ಹೇಳೋರು ಅಷ್ಟೇ. ಊಟ ಆಯಿತಾ, ತಿಂಡಿ ಆಯಿತಾ, ಆಯಿತಾ, ನಾಳೆ ಏನು ಸೀನು ಇದು, ಇದು ಹಿಂದೇನು ಇಷ್ಟೇ. ನಾವು ಬೇರೆ ವಿಷಯಕ್ಕೆ ಹೋಗ್ತಿತ್ತಿಲ್ವಲ್ಲ, ನಾವಾಯಿತು ನಮ್ಮ ಕೆಲಸ ಆಯಿತು ಅಷ್ಟೇ. ಕೀಟ್ಲೆ ಮಾಡೋದಾಗಲಿ ಇದಕ್ಕಾಗಲಿ ಯಾವುದಿಲ್ಲ. ಬೆಂಕಿ ಬಲೆ ಟೈಟ್ಲ್ ಕಾರ್ಡ್ದವ್ರಿಗೆ ಆಯಿತಾ. ಅದಾದಮೇಲೆ
ಬೆಂಕಿ ಮೇಲೆ ಬಾಲಣ್ಣ ಇದ್ರು, ಅದೇನಾದ್ರು ಇದೆಯಾ?
ಅದು ಇದ್ರು ಬಾಲಣ್ಣ ಇದ್ರು.
ಅವ್ರ ಜೊತೆಗೆ ಏನಾದ್ರು ನೆನಪಿದೆಯಾ?
ನೆನಪಿದೆ ಬಾಲಣ್ಣವ್ರದ್ದು ಏನಂತಂದರೆ, ಅವ್ರಿಗೂ ಒಂಚೂರು ಕಿವಿ ಕೇಳಿಸ್ತಿತ್ತಿಲ್ಲ ಬಾಲಣ್ಣವ್ರಿಗೆ. ಬಟ್ ಅಂದರೆ ಎಷ್ಟು ಶಾರ್ಪ್ ಇರೋರು ಅಂದರೆ, ತೋರಿಸ್ವಿ ಈ ಡೈಲಾಗ್ ಆದಮೇಲೆ ಸರ್ ನಿಮ್ಮದು ಅಂತಂದರೆ, ಹಿಂಗನ್ನು ನಾನು ಎತ್ಕೋತೀನಿ ಅನ್ನೋರು. ನಾವು ಕ್ಯಾಮ್ರಾಯಿಂದ ಅವ್ರು ಯಾವ ಕಡೆ ಇದ್ದಾರೋ, ಈಗ ಈ ಕಡೆ ನಿಂತಿದ್ರು ಅಂತಂದರೆ ಆ ಕಡೆ ನಿಂತ್ಕೊಂಡು ಅವ್ರ ಡೈಲಾಗ್ ಮುಗಿದ ತಕ್ಷಣ ಹಿಂಗಂದರೆ ಏನಂದೇ ಅಂತ ಸ್ಟಾರ್ಟ್ ಮಾಡ್ಬಿಡೋರು. ಎಷ್ಟು ಪರ್ಫೆಕ್ಟಾಗಿ ಮಾಡೋರು ಅಲ್ಲ, ಅವರು ಇನ್ವಾಲ್ವ್ಮೆಂಟ್ ಜಾಸ್ತಿ ಆ ಕಲಾವಿದರಿಗೆ. ಇನ್ನು ಅವರ ಇದರಲ್ಲಿ ಮುಂದುವರಬೇಕು, ಚೆನ್ನಾಗಿರಬೇಕು ಅನ್ನೋ ಒಂದು ಇರೋದ್ರಿಂದ ಆ ಥರ ಒಬ್ರಿಗಿಂತ ಒಬ್ಬರು ಆ ಥರದವ್ರು ತುಂಬ ಚೆನ್ನಾಗಿ ಮಾಡಿದ್ರು ಅವರು ಬಾಲಣ್ಣನ. ಅದೇ ಹೇಳಿದ್ನಲ್ಲ, ನಮಗೆ ಅವ್ರುಗಳ ಜೊತೆ ಮಾಡಿದ್ದೇ ಒಂದು ಸೌಭಾಗ್ಯ ಅಷ್ಟೇ.
ಆ ಮುಸ್ರಿಯವರೆಲ್ಲ ಇದ್ರು.
ಒಳ್ಳೆ ಮುಸ್ರಿಯವರು ಇದ್ದರು. ಕೆಲವ್ರಿಗೆ ಏನಾಗುತ್ತೆ ಅಂದರೆ, ಕೆಲವ್ರಿಗೆ ಸ್ಕೋಪ್ ಸಿಗುತ್ತೆ ಪಿಕ್ಚರಲ್ಲಿ, ಕೆಲವ್ರಿಗೆ ಸಿಗಲ್ಲ ಅಷ್ಟೇ, ಏನೂ ಮಾಡೋಕ್ಕಾಗಲ್ಲ. ಅದು ಕ್ಯಾರೆಕ್ಟರ್ ವೈಸ್ ಅದು ಇದು ಆ ಥರ ಇರುತ್ತಷ್ಟೆ.
ಆಮೇಲೆ ಸರ್ ಬೆಂಕಿ ಬಲೆ ಆದ್ಮೇಲೆ
ಬೆಂಕಿ ಬಲೆ ಆದಮೇಲೆ ಸಮಯದ ಗೊಂಬೆ.
ನನ್ನ ಸರದಾರ, ಹಾ ಹಾ ಬಾರೋ ಛಲದಾರ.
ಸಮಯದ ಗೊಂಬೆಲ್ಲ ಒಂದು ಇನ್ಸ್ಟೆಂಟ್ ಹೇಳಿದಾರೋ ಯಾರಾದ್ರು ಗೊತ್ತಿಲ್ಲ. ನಾನು ರಾಜ್ಕುಮಾರ್ ಅವ್ರ ಮನೆಗೆ ಹೋದೆ ಬೆಳಗ್ಗೆ ಒಂದು 7 ಗಂಟೆಗೆ. ಯಾಕೆ ಅಂದರೆ ಮದ್ರಾಸಲ್ಲಿ ವಿಪರೀತ ಬಿಸಿಲು, ಸೆಕೆ, ಸ್ನಾನ ಮಾಡಿ ಹೊರಗೆ ಬಂದರೆ ಮೈಯೆಲ್ಲ ಮತ್ತೆ ಒದ್ದೆ ಆಗುತ್ತೆ, ಆ ಥರ ಬಿಸಿಲಾಗ.
ಅಣ್ಣವ್ರ ಮನೆಗೆ.
ಅಣ್ಣವ್ರ ಮನೆಗೆ ಹೋದೆ ಬೆಳಗ್ಗೆ 7 ಗಂಟೆಗೆ.
ಆಗ ಇನ್ನು ಮದ್ರಾಸಲ್ಲೇ ಇದ್ರ ಅಣ್ಣವರು?
ಅಣ್ಣ ಇದ್ರು, ಹೌದು, ಸಂಯುಕ್ತ ಟೈಮ್ನವ್ರಿಗೂ ಅಲ್ಲೇ ಇದ್ದಿದ್ದು. ಆಮೇಲೆ ಸರಿ ಅಣ್ಣವ್ರ ಮನೆಗೆ ಹೋದೆ, ಅಕ್ಕ ಇರಲಿಲ್ಲ. ಸರಿ ನಾನು ನಾರಾಯಣರಾವ್ ಅಂತ ಅಲ್ಲಿ ಮ್ಯಾನೇಜರ್ ಒಬ್ಬರು ಇದ್ದಾರೆ ಅಣ್ಣವ್ರ ಮನೇಲಿ ಕೂತಿದ್ವಿ. ಪೇಪರ್ ನಾವು ಇನ್ನೊಂದು ಕನ್ನಡ ಪೇಪರ್ ಬರೋದಲ್ಲ ಅಲ್ಲಿಗೆ, ಬೆಳಗ್ಗೆ ಮಾರ್ನಿಂಗ್ ಫ್ಲೈಟಲ್ಲಿ ಪ್ರಜಾವಾಣಿ ಪೇಪರು ಎಲ್ಲ ಬರೋದು.
ಹಾಂ,
ಮತ್ತು ಕನ್ನಡ ಪೇಪರ್ ಇನ್ನೆಲ್ಲಿ ಸಿಗುತ್ತೆ ತಮಿಳ್ನಾಡಲ್ಲಿ? ಮಾರನೇ ದಿವಸ ಕನಿಮರ ಲೈಬ್ರರಿಲಿ ಸಿಗುತ್ತೆ ಅಷ್ಟೇ, ಹಿಂದಿನ ದಿವಸದ ಪೇಪರು. ಸರಿ ಓದ್ತಾ ಇದ್ವಿ, ಒಂದು ಬಸ್ ಬಂತು. ಏ ಇದೆ ಕಣ ರಾಜ್ಕುಮಾರ್ ಮನೆ, ಏ ಅಣ್ಣವ್ರದ್ದು ಕಣ, ಹೌದು ಹಾಯ್ ಹೂ ಅಂತಂದ್ರು. ದಾಸ್ ನಿಲ್ಸಿದ್ರು, ದರ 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 ಬಂದರು. ರಾಜ್ಕುಮಾರ್ ಇದ್ದಾರೇನ್ರಿ ಅಂತ ಹೇಳಿದ್ರು. ನಾರಾಯಣರಾವ್ ಬಂದರು ಹೊರಗೆ. ಇಲ್ಲಪ್ಪ ಅವ್ರು ಊರಿಗೆ ಹೋಗಿದ್ದಾರೆ, ಬೆಂಗಳೂರಲ್ಲಿದ್ದಾರೆ, ಬಂದಿಲ್ಲ. ರೇ ನಾವು ದಾವಣಗೆರೆಯಿಂದ ಬಂದಿದ್ದೀವಿ, ನೋಡಬೇಕು ಅಂತ ಮಾತಾಡಬೇಕು ಅಂತ. ಅದು ಏನು ರೀ ಹಿಂಗೆ ಹೇಳ್ತಾರೆ. ಏ ಒಳಗಡೆ ಇರ್ಬೇಕು ಕಣ ನೋಡ ಅಂತಾನೆ ಇನ್ನೊಬ್ಬ. ಒಂದು 40 ಜನ ಬಂದ್ಬಿಟ್ಟಿದ್ದಾರೆ ಬಸ್ಸಲ್ಲಿ. ಸರಿ ಇಲ್ಲ ಅಂದರು. ಸರಿ ಇನ್ನೇನೆಲ್ಲ ಸ್ಟಾರ್ಟ್ ಮಾಡಬೇಕು. ಅಣ್ಣ ಅವರು ಊದ್ಬತ್ತಿ ಹಿಡ್ಕೊಂಡು ಹೊರಗಡೆ ಬಂದ್ಬಿಟ್ರು. ನಮಸ್ಕಾರ ಮಾಡಿ, ಸೂರ್ಯ ನಮಸ್ಕಾರ ಮಾಡಿ. ಅಲ್ಲಿದ್ದನು, ಏಯ್ ಅಣ್ಣವ್ರ ಕಣ, ಏ ಅಲ್ಲ ಕಣ, ಏ ಅವ್ರ ಕಣ, ಏ ದಡ್ there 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 ಅಂತ ಎಲ್ಲ ಇಳಿದು ಬಸ್ಸಿಂದ ಭಾಳ ತೆಗೆದ್ರು. ತೆಗೆದು ತೆಗೆದು ಏನು ದಡಬಡ ತೆಗೆದ ತಕ್ಷಣ ಅಣ್ಣವರಿದ್ರು. ಸಾರ್ ನೋಡಿ ಸಾರ್, ಈ ವಯ್ಯ ಇಲ್ಲ ಅಂತ ಹೇಳ್ತಾನೆ ಸಾರ್, ನೋಡಿ ಸರ್ ನೀ ಅಂತ. ಇಲ್ಲಪ್ಪ ಬೆಳಗ್ಗೆ ಮಾರ್ನಿಂಗ್ ಫ್ಲೈಟ್ ಮುಂದೆ ಕೂತ್ಕೊಳ್ಳಿ ಅಂತಂದರು. ಎಲ್ಲರನ್ನೂ ಕೂರಿಸಿದ್ರು. ಆಮೇಲೆ ಯಾವ ಊರು ಏನು ಎತ್ತ ಎಲ್ಲರನ್ನೂ ವಿಚಾರಿಸಿದ್ರು. ರೋಲ್ ಫಿಲಮ್ ಹಾಕ್ಕೊಂಡರು, ಒಂದೆರಡು ಮೂರು ಜನ ಫೋಟೋ ತೊಗೊಂಡ್ರು, ಎಲ್ಲ ಮಾಡಿದ್ರು, ಕೂತ್ಕೊಂಡ್ರು. ಕೂತ್ಕೊಂಬಿಟ್ಟು ಅಣ್ಣ ದೊರೆ ಕರಿ ಅಂದರು. ನಾನು ಸೀದಾ ಹೋಗಿ ಅಣ್ಣ ದೊರೆ ಅಂದರೆ ಅವನ ಅಡುಗೆ ಭಟ್ಟ ಅಲ್ಲಿ ಕರೆದೆ. ಏನು ಟಿಫನ್ ಅಂದರು. ಇಡ್ಲಿ ಅಂದ, ಇಡ್ಲಿ ಚಟ್ನಿ ಅಂತ. ಎಲ್ರಿಗೂ ಕೊಡು ಅಂದರು.
ಬಸ್ ಒಂದು ಬಸ್ ಜರ್ನಿ.
ಜನಕ್ಕೆ ಜನ ಕೊಡು ಅಂದರು. ಆಮೇಲೆ ಭದ್ರಾವತಿ ಗೋವಿಂದ್ ಅಂತ ಪ್ರೊಡ್ಯೂಸರು, ಈಗ ಪ್ರೊಡ್ಯೂಸರ್ ಅವ್ರ ಮನೇಲೇ ಇದ್ದು ಭದ್ರಾವತಿ ಗೋವಿಂದ ಕಾರ್ ಡ್ರೈವರು.
ಆಮೇಲೆ ಪ್ರೊಡ್ಯೂಸರ್ ಆಗ್ಬಿಟ್ರು ಅವರು.
ಈಗ ಪ್ರೊಡ್ಯೂಸರ್ ಆಗಿದ್ದಾರೆ. ಆಮೇಲೆ ಏನು ಮಾಡಿದ್ರು, ಗೋವಿಂದು, ಭದ್ರಾವತಿ ಗೋವಿಂದು, ನಾನು ಮೂರು ಜನ ಕೂತ್ಕೊಂಡು ಎರಡು ಪಾತ್ರೆ, ಒಂದು ದೊಡ್ಡ ಪಾತ್ರೆ, ಎರಡು ಬಕೀಟು ಕಾರಲ್ಲಿ ಡಿಕ್ಕಿಲಿ ಹಾಕ್ಕೊಂಡು ಹೋದ್ವಿ. ಎದುರುಗಡೆ ಚಂದ್ರಭವನ್ ಹೋಟ್ಲಲ್ಲಿ ಹೋದ್ವಿ. ಎಷ್ಟಪ್ಪ ಇದು ಇಡ್ಲಿ ಅಂದ, 20 ಇಡ್ಲಿ ಇದೆ ಅಂದ, ಕೊಡು. ಮತ್ತು ಇನ್ನೊಂದು ಹೋಟ್ಲಿಗೆ ಹೋದ್ವಿ, ಉಡುಪಿ ಹೋಟ್ಲಿಗೆ, ಎಷ್ಟಿದೆ ಅಂದು, 30 ಇದೆ, ಕೊಡು ಇಡ್ಲಿ. ಎಲ್ಲ ತೊಗೊಂಡು ಬಂದ್ವಿ, ಎಲ್ರಿಗೂ ಇಡ್ಲಿ ಚಟ್ನಿ. ಈಗ ಸಡನ್ನಾಗಿ ಬಂದರೆ ಅವನು ಅಡುಗೆ ಏನು ರೀ ಎಲ್ರಿಗೂ ಎಲ್ಲಿಂದ ಕೊಡೋದು ಇಷ್ಟು ಜನಕ್ಕೆ ಅಂತ, ಕೊಡದೇ ಇದ್ರೆ. ಸೊ ಹೋದ್ವಿ, ಎಲ್ಲ ತೊಗೊಂಡ್ವಿ, ಬಂದ್ವಿ, ಕೊಟ್ವಿ. ಅಣ್ಣ ಅವ್ರದ್ದು ಏನಂದ್ರೆ ಸಮಾಚಾರ, ಎಲ್ಲರೂ ಹೊಟ್ಟೆ ತುಂಬಿರಬೇಕು, ಎಲ್ಲರೂ ಸಂತೋಷವಾಗಿರಬೇಕು. ಆ ಕ್ಯಾರೆಕ್ಟರ್ ಎಲ್ರಿಗೂ ಬರಲ್ಲ. ಹಿಂದೆ ಮಯೂರ ಅಂತ ಒಂದು ಪಿಕ್ಚರ್ನಲ್ಲಿ ಒಂದು ಗಲಾಟೆ ಆಗ್ಬಿಟ್ಟಿತ್ತು, ಊಟದ್ದಕ್ಕೆ ಯಾವುದಕ್ಕೋ ಏನೋ ಒಂದು ಗಲಾಟೆ ಆಗಿತ್ತು ಅಂತ ಕೇಳಿದ್ದೆ, ನಮ್ಗೆ ಗೊತ್ತಿಲ್ಲ. ಅವತ್ತೇ ಲಾಸ್ಟ್ ಅಂತ ಅಣ್ಣ ಹೇಳ್ಬಿಟ್ರು, ಯೋಗ್ಯತೆಗೆ ತಕ್ಕ ಸಂಬಳ, ಎಲ್ಲರೂ ಹೊಟ್ಟೆ ಒಂದೇ, ಊಟ ತಿಂಡಿ ಎಲ್ರಿಗೂ ಒಂದೇ ಇರಬೇಕು ಅಂತ ಹೇಳಿ ಅಡುಗೆ ಮಾಡಿಸ್ಬಿಡೋರು ಅವರು. ಪಿಕ್ಚರ್ ಶೂಟಿಂಗಲ್ಲಿ ಪೂರ ಅಡುಗೆ. ನನಗೆ ಈ ಮಾತು ಭಾಳ ಇಷ್ಟವಾದ ಮಾತು, ಯೋಗ್ಯತೆಗೆ ತಕ್ಕ ಸಂಬಳ, ಹೊಟ್ಟೆ ಎಲ್ರಿಗೂ ಒಂದೇ, ಎಲ್ರಿಗೂ ಒಂದೇ ಊಟ ಅನ್ನೋರು. ಸಮಯದ ಗೊಂಬೆ ನಾನು ಅಷ್ಟೂ ದಿನ ಊಟ ಮಾಡಿಸಿದ್ದೆ, ಅಡುಗೆ ಭಟ್ಟನ ಕರ್ಸಿ ಊಟ ಮಾಡಿಸಿದ್ದೆ ಸ್ಪಾಟಲ್ಲೇ.
ಅಲ್ಲಿ ಸ್ಪಾಟಲ್ಲಿ.
ಟೆಂಟ್ ಹಾಕಿ ಅಡುಗೆ ಮಾಡೋದು ತಿಕ್ ಔಟ್ಡೋರ್ಲೆಲ್ಲೋ ಸಿಗದೇ ಇರೋ ಕಡೆ ಏನು ಮಾಡೋಕ್ಕಾಗಲ್ಲ, ಬಟ್ ಸಾಮಾನ್ಯವಾಗಿ ಅಡುಗೆ ಮಾಡಿಸೋರು. ಅವ್ನು ಹೋದ್ಮೇಲೆ ಅವನ ಅಣ್ಣಾದವ್ರು ಏನೇ ಹೇಳ್ಬಾರ್ದೇನೆ, ಮೊದಲೇ ಮಾಡ್ಬೇಕು, ನೀನು ಇಷ್ಟನ್ನು ಹೆಂಗೆ ತರೋದು ಅಂತ. ನಾವು ನೋಡಿ ಅಣ್ಣವ್ರು ಹೇಳಿದ್ರು ಏನಂತ, ನಾನು ಇಲ್ಲಪ್ಪ ಬೆಳಗ್ಗೆ ಬಂದಿದ್ದು ಅವ್ರಿಗೆ ಗೊತ್ತಿಲ್ಲ ಅಂತ. ಅವ್ರು ಹೋದ್ಮೇಲೆ ಬೈದರು ನಾರಾಯಣರಾವ್ಗೆ, ಏನ್ರಿ ನಾವು ಒಳಗಿದ್ಕೊಂಡು ಇಲ್ಲ ಅಂತಿರಲ್ಲ, ಅವ್ರು ಯಾತಕ್ಕೋಸ್ಕರ ಬರ್ತಾರೆ, ಏನೋ ಪ್ರೀತಿ ವಿಶ್ವಾಸಕ್ಕೆ ನೋಡೋಣ ಅಂತ ಬಂದರೆ ನೀವು ಇಲ್ಲ ಅಂತ ಹೇಳಿ ಕಳ್ಸೋದಾ, ಬೈದರು.
ಬಟ್ ಅವ್ರ ಮುಂದೆ ನಾರಾಯಣರಾವ್ ಅವಮಾನ ಮಾಡಿಲ್ಲ,
ಮಾಡಲಿಲ್ಲ. ಅದೇ ಹೇಳಿದ್ದು ನಾನು, ಇಲ್ಲಪ್ಪ ಅವ್ರಿಗೆ ಗೊತ್ತಿಲ್ಲ, ನಾನು ಈ ಬೆಳಗ್ಗೆ ಬಂದೆ ಮಾರ್ನಿಂಗ್ ಫ್ಲೈಟಲ್ಲಿ ಅಂತ ಹೇಳ್ಬಿಟ್ರು. ಅವ್ರು ಹೋದ್ಮೇಲೆ ಅವ್ರ ತರಟೆಗೆ ತೊಗೊಂಡ್ರು, ಯಾಕ್ರಿ ಯಾಕ್ರಿ ಹಿಂಗೆ ಮಾಡ್ತೀರಿ? ಬಟ್ ಒಂದೇನಂದರೆ ಅಣ್ಣವರು ಯಾರನ್ನೂ ಏಕೋಬಾರ ವಚನದಲ್ಲಿ ಮಾತಾಡಲ್ಲ. ಚಿಕ್ಕ ಹುಡುಗ ಬನ್ನಿ ಹೋಗಿ ಮರ್ಯಾದೆನೆ, ಯಾರನ್ನೂ ಇಲ್ಲ.
ಹೋಗ ಬಾರ ಇಲ್ಲ.
ಆ ಗುಣ ಬರಲ್ಲ ಯಾರಿಗೂ, ಹತ್ರ ಸುಳಿದಿಲ್ಲ ಅವ್ರ ಹತ್ರ. ಅವ್ರ ಹತ್ರ ಅವ್ರ ಬಗ್ಗೆ ಮಾತಾಡೋಕ್ಕೆ ನಾವು ದೊಡ್ಡವರಲ್ಲ, ಮಾತಾಡೋಕ್ಕೆ ಆಗಲ್ಲ. ಏನಂದರೆ ಅವ್ರ ಜೊತೆ ನಾವು ಸ್ವಲ್ಪ ದಿನ ಕೆಲಸ ಮಾಡಿದ್ವಿ ಅಷ್ಟೆ.
But great man. ಸಮಯದ ಗೊಂಬೆ ಕೆಲವು ಎಕ್ಸ್ಪೀರಿಯನ್ಸ್ ಹೇಳಿ.
ಅದೇ ಸಮಯದ ಗೊಂಬೆನಲ್ಲಿ ಅದೇ ಒಂದೇನಪ್ಪ ಅಂತಂದರೆ ಚಿನ್ನದ ಗೊಂಬೆ ಎಲ್ಲ ಅಂತ ಒಂದು ಹಾಡು ಬರುತ್ತೆ, ಟೈಟಲ್ ಸಾಂಗ್ ಹೌದು.
ಟೈಟಲ್ ಸಾಂಗು.
ಚಿನ್ನದ ಬೊಂಬೆಯಲ್ಲ, ದಂತದ ಬೊಂಬೆಯಲ್ಲ, ಬುದ್ಧಿ ಇರುವ ಬೊಂಬೆಯು.
ಆ ಸಾಂಗ್ನಲ್ಲಿ ಫಸ್ಟ್ ಅಣ್ಣ ಕೇಳಿದ್ರು, ಕೇಳಿದ್ಮೇಲೆ ಬೇಡ ಲಿಪ್ಪೇ ಬೇಡ ಅಂದ್ಬಿಟ್ರು. ಲಿಪ್ ಬೇಡ ಅಂತ ಲಿಪ್ ಸಾಂಗ್ ರೆಕಾರ್ಡ್ ಮಾಡಿದ್ವಿ, ಬ್ಯಾಕ್ಗ್ರೌಂಡ್ ಸಾಂಗ್ ಮಾಡಿಬಿಟ್ವಿ ಅದನ್ನು ಅದು ಸಾಂಗಲ್ಲಿ. ಬಟ್ ಇಲ್ಲ ಅಣ್ಣ, ಇದು ಸಮಯದ ಗೊಂಬೆನಲ್ಲಿ ನಾನು ವರ್ಕ್ ಮಾಡಿದೆ. ನಾನು ಒಂದು ಸರಿ ಕೂತ್ಕೊಂಡು ಬರೀತಾ ಇದ್ದೆ, ನಾನು ನೋಡ್ತಾ ಇದ್ದೆ, ಕೂತ್ಕೊಂಡಿದ್ದೆ. ಹಿಂದ್ಗಡೆ ಅಣ್ಣ ನಿಂತಿದ್ರು, ನೋಡಿಲ್ಲ. ಭಗವಾನ್ ಸರ್ ಹೇಳೋರು, ಈ ಶಂಕರ ಏನೇನೋ ಬರೆದ್ಬಿಡ್ತಾನೆ ಒಂದೊಂದು ಟೈಮ್ನಲ್ಲಿ, ಪ್ರಕಾಶ್ ಸರಿ ಇದನ್ನು ನೋಡ್ರಿ ಇದು ಅಂತ ಅನ್ನೋರು. ಅದು ಬರೆದ್ಮೇಲೆ ಅದು ದೊರೆ ಸರ್ಗೆ ಹೋಗಿ ಓಕೆ ಆಗಿ ಬರಬೇಕು. ಸೊ ನಾವೇ ಒಂಚೂರು ಸಾರ್ ಹಿಂಗಿದೆ ಹಿಂಗಿದೆ ಒಂಚೂರು ಚೇಂಜ್ ಮಾಡ್ತಾಯಿದ್ದೆ. ಹಿಂದ್ಗಡೆ ನಿಂತುಬಿಟ್ಟಿದ್ದಾರೆ ಅಣ್ಣವರು, ನಮ್ಗೆ ಗೊತ್ತಿಲ್ಲ. ಸರಿ ಕಾಫಿ ತಂದು ಕೊಟ್ಟ ಹುಡುಗ, ಏನ್ರಿ ಅಣ್ಣ ಅವ್ರು ನಿಂತಿದ್ದಾರೆ, ನೀವು ಕೂತಿದ್ದೀರಾ, ಗಮನಿಸ್ಕೋತೀನಿ ಅಂದ್ಬಿಟ್ಟ ನಮ್ಮನ್ನು. ಹೇಳಿದೆ, ನಾನೇನು ತಪ್ಪು ಮಾಡಿದ್ದೀನಪ್ಪ, ನನಗೆ ಗೊತ್ತಿಲ್ಲ ಅವ್ರು ನಿಂತಿರೋದು, ಅವ್ರು ನಿಂತ್ಕೊಂಡ್ಬಿಟ್ಟು ನಾವು ಮರ್ಯಾದೆ ಕೊಡದೇ ಇದ್ರೆ ತಪ್ಪು ಅಂದೆ. ಆಮೇಲೆ ಅಣ್ಣ ಅವ್ರೇ ಅಣ್ಣ ಹಿಂಗಂತಾರೆ ನೋಡಿ ಅಣ್ಣ ಅಂದೆ. ಅವತ್ತಿಂದ ನಮ್ಮ ಸಹವಾಸಕ್ಕೆ ಯಾರೂ ಇಲ್ಲ. ಆಮೇಲೆ ಇನ್ನೊಂದು ಏನಾರು ಮಾತಾಡುವಾಗ ಮಾಡುವಾಗ ಹೆಗಲ ಮೇಲೆ ಯಾವಾಗ ಕೈ ಹಾಕಿದ್ರೆ ಪ್ರಕಾಶ್ ಹಿಂಗಿತ್ತು ಚೆನ್ನಾಗಿದೆಯಾ ಅಂತಂದಾಗ ಎಲ್ಲರೂ ನಮ್ಮ ಬಗ್ಗೆ ಚಾಡಿ ಹೇಳೋರು, ಇಲ್ಲದ ಪುಲ್ಲ ಹುಟ್ಟಿಸ್ಕೊಂಡು ಹೇಳೋರು, ಎಲ್ಲರೂ ಕಮ್ಮಿ ಆಗ್ಬಿಟ್ರು.
ಬಟ್ ಅಂತ ಜನ ಇದ್ರು.
ಇದ್ರು ಕೆಲವರು ಇರೋರು.
ಟೈಟ್ಲ್ ಸಾಂಗ್ ಮಾಡಿದ್ರಲ್ಲ ಅದು ಚಿನ್ನದ ಬೊಂಬೆ ಎಲ್ಲ ಸಾಂಗ್ ಎಲ್ಲಿ ಮಾಡಿ?
ಅದು ಕುದುರೆಮುಖ.
ಸಖತ್ತಿದೆ ಸರ್ ಸಾಂಗ್ ಅದು. ಅದ್ರ ಮೇಲೆ ನಿಮ್ಮ ಟೈಟ್ಲ್ ಎಲ್ಲ ಬರುತ್ತೆ.
ಹೌದು ಹೌದು,
ಅದೇ ಹೆಲಿಕಾಪ್ಟರ್ ತರ್ತಿಲ್ಲ ಅದನ್ನ.
ಕುದುರೆಮುಖದ ಹೆಲಿಕಾಪ್ಟರ್ದು, ಕುದುರೆಮುಖ ಐರನ್ ಓರ್ ಕಂಪ್ನಿದು.
ಓ ಹೌದಾ, ಅದೇ ಬಳಸ್ಬಿಟ್ಟಿದ್ರ?
ಹ್ಞೂ ಹೌದು. ಇನ್ನೇನಿಲ್ಲ ನಮಗೆ, ಏನಿಲ್ಲ, ನಾವು ಕರೆಕ್ಟಾಗಿಟ್ಟು. ನಾನು ಫಸ್ಟು ಹೋದೆ ಅಣ್ಣ ಅವ್ರ ಹತ್ರ, ಸರಿ ಡೈಲಾಗ್ ಒಂದ್ಸರಿ ಓದಿ ಅಂದರು. ಕೊಟ್ಟೆ ಪೇಪರು, ಬನ್ನಿ ಇಲ್ಲಿ ನಿಮ್ಮನ್ನ ಯಾಕೆ ಇಟ್ಟಿರೋದು, ಓದಿ ಹೇಳಿ ಅಂದರು ಅಣ್ಣ. ಸರಿ ಓದಿದೆ, 2 ಸರಿ ಓದೆ. ಓದಿದ್ಮೇಲೆ ನಾನು ಹೇಳ್ತೀನಿ, ತಪ್ಪಾದರೆ ಮಧ್ಯದಲ್ಲಿ ಹೇಳೋದು ಬೇಡ, ಆಮೇಲೆ ಹೇಳಿ ಅಂದರು. ಆವಾಗ ಒಂದು 4 ಕಲರ್ ಬಾಲ್ ಪಾಯಿಂಟ್ ಪೆನ್ ತೊಗೊಂಡೆ, 4 colours ball point pen Wilson ಅಂತ. ಯಾಕೆಂದರೆ ಫಸ್ಟ್ ಹೇಳುವಾಗ ಇದು ತಪ್ಪಿರುತ್ತೆ, ಎರಡನೇ ಸರಿ ಹೇಳಿದಾಗ ಇದು ತಪ್ಪಿರುತ್ತೆ, ನನಗೂ ಮರ್ತೋಗ್ಬಿಡುತ್ತೆ. ಇದೇ ತಪ್ಪು ಹೇಳಿದ್ರೆ ಅಂತ ಅಂದರೆ ತಪ್ಪಂದರೆ ಇದು. ಅದು ಏನು ಅಂದರೆ 2-3 ಚಿಕ್ಕ ಪುಟ್ಟ ಡೈಲಾಗೆಲ್ಲ ಏನಿಲ್ಲ, ಸ್ಪಾಟಲ್ಲೆಲ್ಲ ಅಣ್ಣ 4 ಪೇಜ್ ಡೈಲಾಗ್ ಇದ್ದರೆ ಮಾತ್ರ ಅಷ್ಟೇ ಪರ್ಫೆಕ್ಟ್.
ಹ್ಞೂ ಹ್ಞೂ ಹೆಂಗೆ ಪ್ರಿಪೇರ್ ಆಗೋದು?
ಇಲ್ಲ ಸರ್, ಅವರು ಇನ್ವಾಲ್ವ್ಮೆಂಟ್ ಅಷ್ಟೇ. ಇದು ಹಿಂದೆ ಸೀನ್ ಇದಾಗಿತ್ತಲ್ವ, ಈ ಸೀನ್ ಇಲ್ಲಾಗಿತ್ತಲ್ವ, ಇದು ನೋಡ್ಕೊಂಡು ಕರೆಕ್ಟಾಗಿ ಓದಿದ್ಮೇಲೆ ಹೇಳ್ಬಿಡೋರು ಅಷ್ಟೇ. ಅಕಸ್ಮಾತ್ ಅವ್ರಿಗೆ ಮನಸ್ಸಿಗೆ ಹಿಡಿಸಿ ಅಂದರೆ ಭಗವಾನ್ ಈ ಥರ ಹಿಂಗಿದ್ರೆ ಚೆನ್ನಾಗಿರುತ್ತಲ್ವ ಅಂತ ಕೇಳೋರು. ಹೌದು ಅಣ್ಣ ಅನ್ನೋರು, ಓಕೆ ಅಷ್ಟೇ. ನಾವು 2 ಪಿಕ್ಚರ್ ಮಾಡಿದವರು ಹಿಂಗಿರಬೇಕು ಅಂತೀವಿ, ಅವ್ರು 160 ಪಿಕ್ಚರು 200 ಪಿಕ್ಚರ್ ಮಾಡಿದವರು ಇರಲ್ವೇ? First class.
ಈಗ ದೊರೆ ಭಗವಾನ್ ಮತ್ತು ರಾಜ್ಕುಮಾರ್ ಅವರು ಈಗ ಲಕ್ಷ್ಮೀ ಅನಂತನಾಗ್ ಜೊತೆಗೆ ವರ್ಕ್ ಮಾಡೋ ಸ್ಟೈಲ್ ಬೇರೆ ಇರುತ್ತೆ, ಅಣ್ಣ ಜೊತೆ ವರ್ಕ್ ಮಾಡೋ ಸ್ಟೈಲ್ ಬೇರೆ ಇರುತ್ತೆ.
ಹಾಂ, ಹೌದು ಹೌದು.
ಹೇಗೆ, ಏನು ವ್ಯತ್ಯಾಸ ಇದೆ?
ಇಲ್ಲ ವ್ಯತ್ಯಾಸ ಏನಿಲ್ಲ, ನನಗೆ ಏನು ವ್ಯತ್ಯಾಸ ಏನಿಲ್ಲ. ದೊರೆ ಸರ್ ಶಾರ್ಟ್ ಕಂಪೋಸ್ ಮಾಡೋರು, ಕಂಪೋಸ್ ಮಾಡಿದ್ಮೇಲೆ ಅಣ್ಣಗೆ ಭಗವಾನ್ ಸರ್ ಹೋಗಿ ಹೇಳೋರು. ಎಲ್ಲೋ ಅಪರೂಪಕ್ಕೆ ನಾವು ಹೋಗ್ತಾಯಿದ್ವಿ ಅಷ್ಟೇ. ಭಗವಾನ್ ಸರ್ ಹೇಳ್ಕೊಡೋರು. ನಾವು ಲೀಲಾವತಿ ಇವರು ಶನಿ ಮಾದಪ್ಪ, ಮೊಗ್ಗಂಡು ಮಾದಪ್ಪ ಎಲ್ಲರಿಗೆಲ್ಲ ನಾವೆಲ್ಲ ಬೇರೆಯವ್ರಿಗೆಲ್ಲ ಆರ್ಟಿಸ್ಟ್ಗಳಿಗೆ ಹೇಳ್ಕೊಡ್ತಾ ಇದ್ವಿ ಅಷ್ಟೇ, ಇನ್ನೆಲ್ಲ. ಆಮೇಲೆ ಸೆಟ್ಗಳಲ್ಲಿ ನೋಡ್ಕೋತಾ ಇದ್ವಿ, ಎಲ್ಲಿ ಕಟ್ಟಾಗುತ್ತೆ, ಏನಾಗುತ್ತೆ, ಎಲ್ಲಿ ಬ್ರೇಕ್ ಮಾಡಬೇಕು, ಇದು ಎಲ್ಲಿ ಶಾರ್ಟ್ ಪ್ರೀವಿಯಸ್ ಏನಾಗಿದೆ, ಇದನ್ನು ನೋಡ್ಕೋತಾ ಇದ್ವಿ. ಬಟ್ ಏನಿಲ್ಲ, ಅಣ್ಣ ಅವ್ರದ್ದು ಆ್ಯಕ್ಟಿಂಗು ಮಾತಾಡೋ ಗೊಜೆ ಇಲ್ಲ, ಫಸ್ಟ್ ಕ್ಲಾಸಾಗಿ ಮಾಡೋರು. ನಾವು ಇನ್ನೊಂದು ಒಂಚೂರು ಹಿಂಗಿರಬೇಕಾಗಿತ್ತು ಹಂಗಿರಬೇಕಾಗಿತ್ತು ಅಂತ ಏನು ಹೇಳಿದ್ದೇ ಇಲ್ಲ. ಎಲ್ಲೋ ಒಂದು ಸರಿ ಹೇಳಿದ್ದೆ ನಾನು ಅಷ್ಟೇ. ಅದು ಈ ಹೇಳಿದ್ದೇನಪ್ಪ ಅಂದರೆ ಅದರಲ್ಲಿ ಇದರಲ್ಲಿ ಯಾವುದ್ರಲ್ಲಿ ಜ್ವಾಲಾಮುಖಿನಲ್ಲಿ, ಸಮಯದ ಗೊಂಬೆನಲ್ಲಿ ದೊರೆ ಗುರುಗಳು ಭಗವಾನ್ ಇದ್ದಾರೆ, ಅವರೆಲ್ಲ ನೋಡ್ಕೊಳ್ಳೋರು ಮಾಡೋರು ಅಷ್ಟೇ. ಡೆಲ್ಲಿಗೂ ಹೋಗಿದ್ವಿ ಶೂಟಿಂಗು, ಒಂದು ಬಸ್ಸು ಡೆಲ್ಲಿನಲ್ಲಿ ಶೂಟಿಂಗ್ ಮಾಡಿದ್ದು. ಸಮಯದ ಗೊಂಬೆ ಆದಮೇಲೆ ಯಾರಿವನು ಅಂತ ಒಂದು ಪಿಕ್ಚರ್ ಮಾಡಿದ್ವಿ. ಅದು ಅವರು ಎಸ್ ಎ ಗೋವಿಂದರಾಜ್ ಅವರು, ಅವ್ರ ಪ್ರೊಡ್ಯೂಸರು. ಅದು ಊಟಿನಲ್ಲಿ ಶೂಟಿಂಗ್ ಮಾಡಿದ್ವಿ. MD Sundar script ಅದು, ಇದು ಮಾಡಿದ್ದು ಉದಯ್ ಶಂಕರ್ ಮಾಡಿದ್ವಿ. ಆಮೇಲೆ ಗೋವಾದಲ್ಲಿ ಶೂಟಿಂಗ್ ಮಾಡಿದ್ವಿ.
ಯಾರಿವರು?
ಯಾರಿವನು, ಹೌದು.
ಹ್ಞೂ ಹ್ಞೂ
ಅದರಲ್ಲಿ ಏನಂದರೆ ಅಪ್ಪು ಆ್ಯಕ್ಟ್ ಮಾಡಿದ್ದು.
ಅದನ್ನ ಹೇಳಿ ಸರ್.
ಪುನೀತ್ ರಾಜ್ಕುಮಾರ್.
ಈ ಊರ್ನಲ್ಲಿ ಒಂದು ಬ್ಲೈಂಡ್ ಸ್ಕೂಲ್ ಇದೆಯಂತೆ, ಆ ಸ್ಕೂಲ್ಗೆ ಡೊನೇಷನ್ ಕೊಡೋಣ ಅಂತ.
ಆಮೇಲೆ ಇನ್ನೊಂದು ಸಮಯದ ಗೊಂಬೆನಲ್ಲೇ ಒಂದು ಸೀನ್ ಇತ್ತು. ಏನಪ್ಪ ಅಂತಂದರೆ BS ರಂಗ ಅವ್ರದ್ದು ವಸಂತ್ ಕಲರ್ ಲ್ಯಾಬ್ ಅಂತಿತ್ತು ಅವ್ರದ್ದು. ಆಗ 400 ASA film ಅಂತ ಫಿಲಮ್ನಲ್ಲಿ ನಾವು ಇದು ಯೂಸ್ ಮಾಡೋದು 100 ASA film. ಈ ನೈಟ್ ಎಫೆಕ್ಟ್ ತೆಗಿಬೇಕಾದ್ರೆ ಲೋ ಲೈಟಿಂಗಿಗೋಸ್ಕರ 400 ASA film ಒಂದು ರೋಲ್ ಕೊಟ್ಟು ಕಳಿಸಿದ್ರು ಭಗವಾನ್ ಸರ್ಗೆ. ಸರಿ ಟೆಸ್ಟ್ ಮಾಡಿ ಹಾಗೆ ಅಂತ. ಸರಿ ಏನಾಯಿತು, ಅಣ್ಣ ಅವ್ರದ್ದು ಮನೆ ಗೃಹ ಪ್ರವೇಶ, ಯಾವುದು ಫಾರ್ಮ್ ಹೌಸ್, ಪುನೀತ್ ಫಾರ್ಮ್ ಮೈಸೂರು ರೋಡಲ್ಲಿ ಲೈಟಿಂಗ್ ಎಲ್ಲ ಮಾಡಿತ್ತು. ಆಮೇಲೆ ಇದರಲ್ಲಿ ಕೋಗಿಲೆ ಹಾಡಿದ ಬಾ ಅಂತ ಒಂದು ಸಾಂಗ್ ಇದೆ ಸಮಯದ ಗೊಂಬೆಲಿ.
ಕೋಗಿಲೆ ಹಾಡಿದೆ ಕೇಳಿದೆಯಾ.
ಆ ಹಾಡಿನಲ್ಲಿ ಅಣ್ಣ ಕಾರಲ್ಲಿ ಬರಬೇಕು, ಇಳಿಬೇಕು, ಇಳಿದು ಪ್ರೆಸೆಂಟೇಷನ್ ಎಲ್ಲ ತಂದು ಒಳಗೆ ಬರಬೇಕು ಮನೆದು. ಸೊ ಲೈಟಿಂಗ್ ಎಲ್ಲ ಮಾಡಿತ್ತು. ಆ ಫಸ್ಟ್ ಸೀನು ಅಣ್ಣ ಅವ್ರದ್ದೇ ಇಂಪೋರ್ಟೆಡ್ ಫೋರ್ಡ್ ಕಾರ್ ಇತ್ತು. ಡ್ರೈವರು ಯಾರಿರಲಿಲ್ಲ, ಎಲ್ಲಪ್ಪ ಅವರೇ, ಅವರ ಡ್ರೈವರೇ ಬಂದು ಡ್ರೆಸ್ ಹಾಕಿ ಕೂರಿಸಿದ್ವಿ. ಒಂದಿಷ್ಟು ಬಾಕ್ಸ್ ಇಟ್ವಿ, ತೆಗೆದ್ವಿ ಶಾರ್ಟ್. ಒಂದೇ ಶಾರ್ಟಲ್ಲಿ ಓಕೆ ಆಯಿತು. ಓಕೆ ಆದಮೇಲೆ ಭಗವಾನ್ ಸರ್ ಏನು ಮಾಡಿದ್ರು, 100 ರೂಪಾಯಿ ಕೊಟ್ಟರು, 100 ರುಪೀಸ್ ಕೊಟ್ಟರು ಎಲ್ಲಪ್ಪಂಗೆ. ಮುಗಿದ್ಮೇಲೆ ನಮ್ಮ ಹತ್ರ ಬಂದು ಹೇಳಿ, ಭಗವಾನ್ ಸರ್ 100 ರುಪೀಸ್ ಕೊಟ್ಟರು ಅಂದರು. ನಾವೇನು ಹೇಳೋಕ್ಕಾಗತ್ತೆ, ಅವ್ರು ಎಷ್ಟು ಕೊಟ್ಟರು ಅವ್ರ ದುಡ್ಡು ನೀನು ಇಸ್ಕೊಳ್ಳೋದು ಅಂದೆ ನಾನು. ಸುಮಾರು ದಿನ ಆದಮೇಲೆ ರಶ್ನ ಪ್ರಿಂಟ್ ಹಾಕಿದ್ವಿ, ಯಾಕಂದರೆ ಹೊಸ ಫಿಲಮ್ ಅದು, 400 ASA film. Print ಹೇಗೆ ಬಂದಿದೆ, ಸ್ಟ್ರೈಪ್ ಪ್ರಿಂಟ್ ಕೊಟ್ಬಿಟ್ವಿ. ಗೌರಿಶಂಕರ್ ಕ್ಯಾಮ್ರಾಮನ್ನು, ಲೋ ಲೈಟ್ ಎಲ್ಲ ಎಕ್ಸ್ಪರ್ಟ್ ಅವರು. ಸೊ ತೆಗೆದು ಪ್ರಿಂಟ್ ಹಾಕಿದ್ಮೇಲೆ ಬಂತು. ಸರಿ, ಅಣ್ಣ ಅವ್ರ ಮನೇಲಿ ಕೂತಿದ್ವಿ ವರಾಂಡದಲ್ಲಿ. ಅಣ್ಣ ಕೇಳಿದ್ರು ಹೇಗೆ ಬಂದಿದೆ ಅಂತ. ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ವಿ. ಇವನು ಎಲ್ಲಪ್ಪ ಡ್ರೈವರು ಇದ್ರಲ್ಲ, ಅಣ್ಣ ಅವ್ರ ಡ್ರೈವರು, ಅಣ್ಣ ನಾ ಮಾಡಿದೆ 100 ರೂಪಾಯಿ ಕೊಟ್ರಣ್ಣ ಅಂತ. ಅವನು ಅಣ್ಣ, ಅವನ ಮನಸ್ಸಲ್ಲಿ ಏನೋ 100 ರೂಪಾಯಿ ತುಂಬ ಕಮ್ಮಿ ಕೊಟ್ರು ಅಂತ. ಅಣ್ಣ ಅವರು, ಪುಣ್ಯಾತ್ಮ ಕಣಯ್ಯ, ಒಂದು ಸೀನ್ ಬಂದು 100 ರೂಪಾಯಿ ಇಸ್ಕೊಂಬಿಟ್ಟೆ ನೀನು ಅಂದರು. ಆಮೇಲೆ ಗೊತ್ತಾಯ್ತು ನನಗೆ ಯಾಕೆ ಹೇಳ್ದ ಅಂತಂದರೆ, ಅಣ್ಣವ್ರ ಹತ್ರ ಯಾಕೆ ಹೇಳ್ದ ಅಂತ ನಾ ಮನಸ್ಸಲ್ಲಿ ನಾರಾಯಣರಾವ್ ಅಂತಿದ್ರು ಕೇಳಿದೆ. ಅಣ್ಣವ್ರ ಹತ್ರ ಯಾಕೆ ಹೇಳ್ದ 100 ರೂಪಾಯಿ ಕೊಟ್ಟರು ಅಂತ, ಅವ್ರೇನು ಕೇಳಿದ್ರ ಅಂದೆ. ಇಲ್ಲ ಇಲ್ಲ, ಇದ್ರ ಹಿಂದೆ ಒಂದು ದೊಡ್ಡ ಕಥೆ ಇದೆಯಪ್ಪ ಅಂದರು. ಏನು ಸರ್ ಅಂದೆ. ಏನೂ ಇಲ್ಲ, ಇದೇ BS ರಂಗ ಅವರು ಪೊಟ್ಟಿಕಾಟು ಪೊನ್ನಯ್ಯ ಅಂತ MGR ಹಾಕೊಂಡು ಒಂದು ಪಿಕ್ಚರ್ ತೆಗೆದ್ರು. ಅದರಲ್ಲಿ ಒಂದು ಕಾರ್, ಸೇಮ್ ಸಿಚುಯೇಷನ್, ಕಾರ್ ಬರಬೇಕು. ಆಗ ಇಂಫಾಲ ಕಾರ್ ಅಂತ, ಈಗ ಫಾರಿನ್ ಕಾರ್ಗಳಲ್ಲಿ ಇಂಫಾಲ ಕಾರ್ ಅಂತ. MGR ಕಾರಿಂದ ಬರಬೇಕು, ಕರೆಕ್ಟ್ ಟೈಮ್ ನಿಲ್ಲಿಸಬೇಕು, ಡ್ರೈವರ್ ಬಂದು ಡೋರ್ ತೆಗಿಬೇಕು, MGR ಒಳಗೆ ಹೋಗಬೇಕು. ಇದು ಸೀನು. ಕಾರ್ ಬುಕ್ ಮಾಡಿದ್ರು, ಕಾರ್ ಬರಲಿಲ್ಲ, ಇಂಪೋರ್ಟೆಡ್ ಕಾರ್ ಅದು. ಸೊ ಇವ್ರೇನು ಮಾಡಿದ್ರು, ಡ್ರೈವರು, ನಾವು ಮ್ಯಾನೇಜರ್ ಹೋಗ್ಬಿಟ್ಟು ಡ್ರೈವರ್ನ ಕೇಳಿದ್ರು, ಏನಂತ, ಸರ್ ಕಾರ್ ಬಂದಿಲ್ಲ, ನಿಮ್ಮ ಕಾರ್ನ ಯೂಸ್ ಮಾಡ್ಕೋಬೋದಾ ಅಂತ. ಅವರು ಒಂದೇ ಶಾರ್ಟ್ ತಾನೇ ಮಾಡ್ಕೊ ಅಂದರು. ಸರಿ, ಡ್ರೈವರ್ ಕರೆದ್ಬಿಟ್ಟು ಬಿಳಿ ಪ್ಯಾಂಟು ಕ್ಯಾಪು ಎಲ್ಲ ಹಾಕಿ ಮಾಡಿದ್ರು, ತೆಗೆದ್ರು. ಕಾರ್ ಸೀದಾ ಬರುತ್ತೆ, ನಿಂತ್ಕೊಳ್ಳುತ್ತೆ, ಕ್ಯಾಮ್ರಾ ಬ್ಯಾಕ್ ಹೋಗುತ್ತೆ, ಇಳಿದ್ಮೇಲೆ ಸೀದಾ ಒಳಗೆ ಬರ್ತಾರೆ. ಇಷ್ಟೇ ಶಾರ್ಟ್. ಬ್ರೇಕ್ ಆಯಿತು, ಲಂಚ್ ಬ್ರೇಕ್. ಇವ್ರೇನು ಮಾಡ್ದೆ ಮ್ಯಾನೇಜರ್ ಸುಮ್ಮನೆ ಇರಲಾರ್ದೆ ಹೋಗ್ಬಿಟ್ಟು MGR ಹತ್ರ ಹೋಗ್ಬಿಟ್ಟು, ಅಣ್ಣ ಎನ್ನ ಅಳಗಾ ಒಂದಿಟ್ಟ ನಿಕ್ಕ വെച്ചിಟ್ಟ ಡ್ರೈವರು ಫಸ್ಟ್ ಕ್ಲಾಸ್ ಒರೇ ಟೇಕಲ್ಲಿ ಓಕೆ ಹಾಕಿ ಬಚ್ಚಿ 100 ರೂಪಾಯಿ ಕೊಡ್ತಿಟ್ಟೆ ಅಂದರು. MGR ಇದ್ರು ಏನ MGR driver 100 ರೂಪಾಯ, 1000 ರೂಪಾಯಿ ಕೊಡೆಯ ಅಂದರು. 1000 ರೂಪಾಯಿ ಇಸ್ಕೊಟ್ಬಿಟ್ರಂತೆ. ಈ ವಿಷಯ ನಮಗೆ ಗೊತ್ತಿಲ್ಲ, ಇದನ್ನು ನಾರಾಯಣರಾವ್ ಹೇಳಿದ್ರು ಕತೆನ. ಈ ವಿಷಯ ಎಲ್ಲಪ್ಪಂಗೆ ಗೊತ್ತು, ಅದಕ್ಕೆ ಅವನು ಅಣ್ಣನೂ ಏನಾದ್ರು 1000 ರೂಪಾಯಿ ಇಸ್ಕೊಡಿಸ್ತಾರೇನೋ ಅಂತ ಹೋದ. ಆದರೆ ಅಣ್ಣ ಹಿಂಗೆ ಹೇಳ್ಬಿಟ್ರು ಅಂತ. ನಾ ಹೇಳಿದೆ, ಸರ್ MGRನ ಲೈಕ್ ಮಾಡೋದು ತಮಿಳ್ನಾಡಲ್ಲಿ 60%, ಅಣ್ಣ ಅವ್ರನ್ನ ಲೈಕ್ ಮಾಡೋದು ಕರ್ನಾಟಕ ಪೂರ. ಅವ್ರು ಸತ್ಯ ಹೇಳಿದ್ರು ಅಣ್ಣ ಅಂದೆ. MGR politician ಅವರು. ಯಾರು ಇರುವುದು ಬ್ಯಾಡ್ ಇನ್ಸಿಡೆಂಟ್ ನಡೆದ್ಬಿಡ್ತು ಅಲ್ಲೊಂದು. ಏನಂದರೆ, ಶೂಟಿಂಗ್ ಊಟಿನಲ್ಲಿ ಶೂಟಿಂಗ್ ಮಾಡ್ತಾಯಿದ್ವಿ. ಶೂಟಿಂಗ್ ಮಾಡ್ತಾ ಇದ್ದಾಗ ಅಣ್ಣ, ನಾನು, ಗೋವಿಂದರಾಜು, ಮೇಕಪ್ ಮ್ಯಾನು ಸ್ವಲ್ಪ ಜನ ಇದ್ವಿ. ಪಾಪ ದೊರೆ ಭಗವಾನ್ ಸರ್ ಕ್ಯಾಮ್ರಾದಲ್ಲಿ ಬೋಟ್ ಒಳಗಿದ್ರು. ಯಾರೋ ಒಂದಿಷ್ಟು ಜನ ಬಂದು ಪಾಪ ಗಲಾಟೆ ಮಾಡಿದ್ರು, ತಮಿಳು ವಿರೋಧಿ ಆಗಿದೆಯಾ ಹಾಗೆ ಅಂತ. ಇಲ್ಲಪ್ಪ, ನಾವೇನು ತಮಿಳ್ನಾಡಿಗೆ ವಿರೋಧಿ ಇಲ್ಲ ಹಾಗೆ ಅಂತ ಯಾರೋ ಒಂಚೂರು ಗಲಾಟೆ ಮಾಡಿ ಒಂದು ಇಬ್ಬರು ನಾಲ್ಕು ಜನಕ್ಕೆಲ್ಲ ಹೊಡೆದು ಪಡೆದು ಮಾಡಿಬಿಟ್ಟು ಹೊಟ್ಟೋದ್ರು ಅಷ್ಟೇ. ಅದೊಂದೇ ಬ್ಯಾಡ್ ಇನ್ಸಿಡೆಂಟ್. ನಾವು ಇದ್ವಿ, ಬಟ್ ಎಲ್ಲ ನಿಸ್ಸಹಾಯಕರಾಗ ಅಷ್ಟೇ. ಅವ್ರು ಜಾಸ್ತಿ ಜನ ಇದ್ದಾಗ ನಾವಿಲ್ಲ 10 ಜನ ಇದ್ಕೊಂಡು ಏನು ಮಾಡುತ್ತೆ. ಹಾಗೂ ಪಾಪ ಶ್ರೀಧರ್ ಅಂತ ಇದ್ದೆ ಒಬ್ಬ ಪ್ರೊಡಕ್ಷನ್ ಅವನು ಪೊಲೀಸ್ ಪೊಲೀಸ್ ಅಂತ ಕೂಗ್ದ. ಅರ್ಧ ಜನ ಓಡಿದ್ರು. ಆಮೇಲೆ ಪೊಲೀಸ್ ಜೀಪ್ ಬರಲಿಲ್ವಲ್ಲ, ವಾಪಸ್ ಬಂದು ಅವ್ನು ಚೆನ್ನಾಗಿ ಹೊಡೆದಾಕ್ಬಿಟ್ರು.
ಅಣ್ಣವ್ರು ಬಿತ್ತ, ಅಣ್ಣವ್ರಿಗೆ ಏಟ್ ಬಿದ್ದ?
ಅದೊಂದೇ ಬ್ಯಾಡ್ ಇನ್ಸಿಡೆಂಟ್ ಅಷ್ಟೇ. ಇಲ್ಲ ಇಲ್ಲ, ಎಲ್ಲರೂ ಇದ್ವಿ ಸುದ್ದು ಪ್ರೊಟೆಕ್ಷನ್ ಬಾ, ಡ್ರೈವರ್ಗಳು ಅವರು ಇವರು, ಹೊನ್ನಳ್ಳಿ ಕೃಷ್ಣ ಎಲ್ಲರೂ ಇದ್ದರು, ಬಾ ಗೋವಿಂದು, ನಾನು ಇದ್ದೆ ಅಲ್ಲೇ. ಇಲ್ಲ ಇಲ್ಲ, ಯಾರಿಗೂ ಇಲ್ಲ. ಅಂದರೆ ಹೊಡೆಯೋ ಥರ ಬಂದರು ಅಷ್ಟೇ, ಹೊಡೆಯೋ ಥರ ಬಂದರು, ಮಾಡಿದ್ರು, ಕೂಗಾಡಿದ್ರು, ಮಾಡಿದ್ರು, ಎಲ್ಲ ಮಾಡಿದ್ರು. ಅದಕ್ಕೆ ಬಿಡಲಿಲ್ಲ. ಅಣ್ಣಂಗೆ ಬಿದ್ದಿದ್ರೆ ಅಷ್ಟೇ, ಅಲ್ಲಿ ಏನಾದ್ರು ಒಂದು ಇದಾಗ್ಬಿಡೋದು ಅಷ್ಟೇ. ಆಮೇಲೆ ಅಣ್ಣ ರೂಪಾದೇವಿ ಹಿಡ್ಕೊಂಡಿದ್ದು, ಸುತ್ತಲೂ ಜನ ನಾವು ಇದ್ವಿ, ಬೈತಾ ಇದ್ರು, ಮಾತಾಡ್ತಾ ಇದ್ರು. ನಮಗೂ ಅವಾಗ ಅಷ್ಟೊಂದು ತಮಿಳು ಗೊತ್ತಾಗ್ತಿತ್ತಿಲ್ಲ. ಆಮೇಲೆ ವಾಪಸ್ ಹೋದರು ಅಷ್ಟೇ. ಅದೊಂದು ಬ್ಯಾಡ್ ಇನ್ಸಿಡೆಂಟ್ ಒಂದು ನಡೀತು, ಅದೊಂದೇ ಬೇಜಾರು ಅಷ್ಟೇ. ಆಮೇಲೆ ಅಲ್ಲಿಂದ ಗೋವಾಕ್ಕೆ ಶಿಫ್ಟ್ ಮಾಡಿದ್ವಿ, ಮಾಡಿದೆ ಆಯಿತು.
ಪುನೀತ್ ರಾಜ್ಕುಮಾರ್ ಅವರು ಹೆಂಗಿದ್ರು ಅವಾಗ ಆಕ್ಟ್ ಮಾಡುವಾಗ?
ಇಲ್ಲ, ಆವಾಗ ಇವಾಗ ಗೊತ್ತಿಲ್ಲ, ಆವಾಗ ಬೇರೆ, ಆವಾಗ ಹುಡುಗ ಆಗಿದ್ದರು. ಹೊನ್ನಳ್ಳಿ ಕೃಷ್ಣನಿಗೆ ಹೇಳ್ಕೊಡ್ತಾ ಇದ್ದಿದ್ದು ಏನಾರು ಇದ್ದರೆ
ನೀವು ಆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಹೆಂಗಿರ್ತಿತ್ತು? ನೀವು ಹೊನ್ನವಳ್ಳಿ ಅವರೆಲ್ಲ
ಎಲ್ಲ ಇದು ಓಕೆ. ನಮ್ಮದೇನೋ ನನ್ನ ಕೆಲಸ ಆಯಿತು, ನಾನಾಯ್ತು ಅಷ್ಟೇ. ನಾನು ಬೇರೆ ಯಾವ ವಿಚಾರಕ್ಕೂ ಹೋಗ್ತಿದ್ದಿಲ್ಲ ನಾವು. ಆಮೇಲೆ ಇನ್ನೊಂದು ಬ್ಯುಸಿಯಾಗೂ ಇದ್ದೆ ತುಂಬ. ಅವರು ಕರೆಯೋದು ನನ್ನ ತುಂಬ ಕರೀತಾಯಿದ್ರು, ಇಲ್ಲಿ ಕೆಲಸ ಮಾಡು, ಅಲ್ಲಿ ಕೆಲಸ ಮಾಡು ಬಾ ಅಂತ. ಸುಮಾರು ಬಿಟ್ಟಿದ್ದೀನಿ, ಸುಮಾರು ಪಿಕ್ಚರ್ಗಳು ಬಿಟ್ಟು ಇದ್ದೀನಿ, ಓಡಾಡ್ತಿದ್ದೆ ನಾನು. ಅದೇ ಹೇಳಿದ್ನಲ್ಲ, ಅಷ್ಟು ತುಂಬ ಬ್ಯುಸಿಯಾಗಿದ್ದೆ ಅಂತ ಹೇಳಿದ್ದು ಅದೇನೆ. 93ರವರೆಗೂ ಹೆಚ್ಚು ಕಮ್ಮಿ 15 ವರ್ಷ ತಿರುಗೇ ನೋಡಲಿಲ್ಲ ನಾನು. ಆ ಲೆವೆಲಲ್ಲಿ ಬ್ಯುಸಿಯಾಗಿದ್ದೆ. ಇನ್ನೊಂದು, ಎಲ್ಲರೂ ನಮ್ಮನ್ನು, ನಾವೇನು ಯಾರ ಹತ್ರ ಜಗಳ ಮಾಡಿದ್ದಿಲ್ಲ, ಒಂದು ಮೋಸ ಮಾಡಿದ್ದಿಲ್ಲ, ಒಂದು ಇದಿಲ್ಲ. ನಾವಾಯಿತು, ನಮ್ಮ ಕೆಲಸ ಆಯಿತು ಅಷ್ಟೇ. ನಾವು ಎಷ್ಟು ಬ್ಯುಸಿ ಇದ್ದೆ ಅಂದರೆ, ನಮ್ಮ ಪಿಕ್ಚರ್ಗಳಲ್ಲಿ ಪ್ರತಿದಿನ ಪೂಜೆ. ನೀವು ನೋಡಿ, ಸ್ಕ್ರಿಪ್ಟ್ ಪೂಜೆ ಫಸ್ಟು, ರೆಕಾರ್ಡಿಂಗ್ ಪೂಜೆ, ಎಡಿಟಿಂಗ್ ಪೂಜೆ, ಸೆನ್ಸಾರ್ ಪೂಜೆ, ಕ್ಯಾಮ್ರಾ ಪೂಜೆ, ಪ್ರತಿದಿನ ಇಷ್ಟು ಪೂಜೆಗಳಿದೆ. ನಮ್ಮ ಪಿಕ್ಚರ್ಗಳೆಲ್ಲ ಸ್ಟಾರ್ಟ್ ಮಾಡುವಾಗ ಸಾಮಾನ್ಯ ಯುಗಾದಿ ಹಬ್ಬದ ದಿವಸ, ಈ ದೀಪಾವಳಿ, ಗಣೇಶನ ಹಬ್ಬ, ವರಮಹಾಲಕ್ಷ್ಮಿ ಹಬ್ಬ ದಿವಸ. ಆವಾಗ ನಾನು ಮದುವೆ ಆದ ಹೊಸ್ತರಲ್ಲಿ ಪಿಕ್ಚರ್ ಎಲ್ಲ ಇದು ಶೂಟಿಂಗ್ಗಳು, ಪೂಜೆಗಳೆಲ್ಲ ಹಬ್ಬಗಳಲ್ಲೇ. ಈ ನನ್ನ ಮಿಸಸ್ಸು ಕೇಳೋಳು, ನೀವು ಯಾವುದು ಹಬ್ಬನೂ ಇಲ್ಲ ಎಂಥದ್ದು ಇಲ್ಲ, ಹಾಗೆ ಹೀಗೆ ಒಂದು ಹಬ್ಬಕ್ಕೂ ಇರಲ್ಲ ಅಂತ. ನಮಗೆ ಏನು ಮಾಡೋದು? ನಮ್ಮ ವಿಕ್ರಮ್ ಶ್ರೀನಿವಾಸ್ ಮಗ ಮುರಳಿ ಅಂತಿದ್ದ. ಒಂದು ಸರಿ ಹಂಗೆ ಮಾಡೋದು, ಗಣೇಶನ ಹಬ್ಬದ ದಿವಸ ಪೂಜೆ, ಇಲ್ಲಿ ಬರ್ತೀನಿ ಅಂತ ಹೇಳ್ಬಿಟ್ಟಿದ್ದೀನಿ. ಮೊದಲನೇ ವರ್ಷ ಮದುವೆ ಆಗಿದ್ದು ಬರ್ತೀನಿ ಅಂತ. ಮುರಳಿ ಹೇಳಿದೆ, ಮುರಳಿ ಒಂದು ಏರ್ ಟಿಕೆಟ್ ತಕ್ಕೊಡ್ತೀಯ ಅಂತ. ಹೇಳ್ಬೇಡ ಯಾರಿಗೂ, ಏರ್ ಟಿಕೆಟ್ ತಕ್ಕೊಡ್ತೀನಿ, ಅದಕ್ಕೇನಮ್ಮ ದುಡ್ಡು ಕೊಡ್ತೀಯಾ ಏರ್ ಟಿಕೆಟ್ ಅದೆಲ್ಲ ಮುಖ್ಯ, ಯಾರಿಗೂ ಹೇಳಬಾರ್ದು ಅಂದೆ. ಸರಿ, ಬೆಳಗ್ಗೆ ಶೂಟಿಂಗ್ ಮಾಡಿದ್ವಿ ಮದ್ರಾಸಲ್ಲಿ, 2 ಶಾಟು ಪೂಜೆ ಆಯಿತು. ಪೂಜೆ ಆದಮೇಲೆ ಇನ್ನೇನು ಸರಿ ಪ್ಯಾಕಪ್ ಮಾಡಿದ್ವಿ. ನಾನೇನು ಮಾಡಿದೆ, ಸಲೀಸಾಗೆ ಯಾಕೋ ಹೊಟ್ಟೆ ನೋವ್ತಾ ಇದೆ ಅಂದೆ. ಯಾಕಪ್ಪ ಏನಾಯಿತು ಅಂದರು. ಇಲ್ಲ ಹೊಟ್ಟೆ ನೋವು, ಹಾಗಾದ್ರೆ ಹೋಗಿ ಮನೆಗೆ ಹೋಗು, ಡಾಕ್ಟ್ರ್ ಹತ್ರ ಹೋಗು ಅಂದರು. ಸೀದಾ ಮೀನಂಬಾಕಂ ಬಂದೆ. ಏರ್ ಟಿಕೆಟ್ ಕೊಟ್ಟಿದ್ನಲ್ಲ, ಇಲ್ಲೂ ಫ್ಲೈಟ್ ಹತ್ತಿದೆ 45 ನಿಮಿಷ HAL airport. ಸೀದಾ ಮನೆಗೆ ಬಂದೆ. ಇಷ್ಟೊತ್ತಿಗೆ ಬರೋದು ಪೂಜೆಗೆ, 2 ಗಂಟೆ ಊಟ ಮಾಡೋ ಟೈಮ್ಗೆ ಅಂದರು. ಹೋಗಿ ಕೈ ಕಾಲು ತೊಳ್ಕೊಂಬಂದು ಪಂಚೆ ಉಟ್ಕೊಂಡು ಪೂಜೆ ಮಾಡಿ 3 ಗಂಟೆಗೆ ಊಟ ಮಾಡಿ ಇಲ್ಲಿದ್ದೆ. ಆಮೇಲೆ ರಾತ್ರಿ SRS bus, ಮತ್ತೆ ತಿರುಗಿ ರಾತ್ರಿ SRS bus ಹತ್ತಿದ್ರೆ ಬೆಳಗ್ಗೆ ಅಲ್ಲಿರ್ತೀನಿ, ನಾಳೆ ಬೆಳಗ್ಗೆ. SRS ಬಸ್ಸಲ್ಲಿ ಹೋದ್ಬಿಟ್ರೆ ನಮ್ಮ ಇವನು ಸಿಕ್ಬಿಟ್ಟ, ತಿಪಟೂರು ರಘು ಅವ್ರು ಸಿಕ್ಬಿಟ್ರು. ಬೆಳಗ್ಗೆ ಅಲ್ಲಿ ಹೋದ್ರೆ ಅಲ್ಲೂ ತಿಪಟೂರು ರಘು ಅವರು. ರಾತ್ರಿ ಅಲ್ಲಿದ್ದೆ ಇಲ್ಲಿ ಬಂದೆ ಅಂದರು. ನನಗೆ ಮಧ್ಯದಲ್ಲಿ ಇಕ್ಕಟ್ಟಿನ ಪರಿಸ್ಥಿತಿ. ಅವನೇ ಯಾಕೆ ಬೆಂಗಳೂರಲ್ಲಿ ಹೆಂಗೆ ಸಿಗ್ತಾನೆ ಅಂತ ಇವರು ಭಗವಾನ್ ಸರ್ ಈ ಥರ ಎಲ್ಲ ಅಂದರೆ ಬ್ಯುಸಿ ಅಂದಿದ್ದು ಕೇಳಿದ್ದು ನಾನು ಅಷ್ಟೇ. ಏನು ಮಾಡ್ತೀರಿ?
ಆಗ ಎಷ್ಟಿತ್ತು ಫ್ಲೈಟ್ ಚಾರ್ಜ್?
ಫ್ಲೈಟ್ ಚಾರ್ಜ್ 450 ಇತ್ತು, 1200 ಇತ್ತು. ನಾನು ಫಸ್ಟ್ ಹತ್ತಿದಾಗ 120, ಆಮೇಲೆ 480, ಆಮೇಲೆ 1200, 2000. ಇನ್ನೊಂದು, ನಾವು ದುಡ್ಡೇ ಕೇಳಿತ್ತಿಲ್ಲ. ಸುಮಾರು ಜನ ಪ್ರೊಡ್ಯೂಸರ್ ಹತ್ರ ನಾವು ದುಡ್ಡು ಕೇಳಿಲ್ಲ, ಸಂಬಳ ಕೊಡಿ ಅಂತ. ಒಂದ್ಸರಿ ಪಿಕ್ಚರ್ ಯಾವುದೋ ಒಂದು ಹೋಗಿದ್ವಿ, ನನ್ನ ಮಿಸಸ್ ಕರ್ಕೊಂಡು ಹೋಗಿದ್ದೆ. ಗೋವಿಂದಣ್ಣ ಏನು ಮಾಡಿದ್ರೆ ಅವಳ ಕೈಲಿ ಚೆಕ್ ಕೊಟ್ಬಿಟ್ಟಿದ್ದಾರೆ. ನನ್ನ ಮಿಸಸ್ ಕೈಲಿ, ಏನಮ್ಮ ನಿಮ್ಮ ಯಜಮಾನ್ರಿಗೆ ದುಡ್ಡು ಬೇಡ ಅಂತ. ನಮ್ಮ SA Govindaraj ಅವರು. ಅವಳು ಬಂದು, ಏನ್ರಿ ಕೆಲಸ ಮಾಡಿ ದುಡ್ಡು ಇಸ್ಕೊಳ್ಳಲ್ವಾ, ಏನು ಅಷ್ಟೊಂದು ಕೊಳಿತಾ ಇದೆಯಾ ನಿಮ್ಮ ಹತ್ರ ಅಂದ್ಲು. ಅಂದರೆ ಎಲ್ಲರೂ ಪ್ರಾಂಪ್ಟು ಅಲ್ಲ, ಅವ್ರ ದುಡ್ಡು ಅಂದಮೇಲೆ ಅವ್ನು ಕೊಡೋದು ಅಷ್ಟೇ. ಸೆನ್ಸಾರ್ ಆಯಿತು ಅಂದ್ರೆ ಮುಗೀತು. ನಾವು ಕೇಳಿಲ್ಲ ಸರ್ ಕೊಡಿ ದುಡ್ಡು ಅಂತ ಕೇಳಿಲ್ಲ. ಸುಮಾರು ಪ್ರೊಡ್ಯೂಸರ್ ಹತ್ರ ನಾವು ಕೇಳಿಲ್ಲ. ಅದರಿಂದ ನಮ್ಗೆ ಮೋಸನೂ ಆಗಿಲ್ಲ. ಆಮೇಲೆ ಇನ್ನೊಂದು, ಜನನೂ ನೋಡ್ತಾರೆ ಇವರೇ ಕೆಲಸ ಮಾಡೋ ರೀತಿ ಇದು ಎಲ್ಲ ಗೊತ್ತಾಗತ್ತೆ.
ಕಾವೇರಿ ಏಕೆ ಓಡುವೆ, ನನ್ನಲ್ಲಿ ಪ್ರೀತಿ ಇಲ್ಲವೇ?
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
Subscribe ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.